ಏನು ನಿಮಗೆ ನೆನ್ನಿಂದ ಮನೆ ಕಡೆಗೆ ಬರಲೇ ಇಲ್ಲ? ಏನು ಏನು ಕೆಲಸ ಮಾಡ್ತೆ? ಏ ಏನೂ ಇಲ್ಲ ಅಣ್ಣೆ ಕಣೆಕಯ್ಯ, ಹೊಸ ಬಟ್ಟೆಗಳಿದ್ದು ಅವನೇ ಒಗ್ದಾಗ್ತಾಯಿದ್ದೆ. ಆಮೇಲೆ ನೆನ್ನೆ ಮೊನ್ನೆ ದಿವಸ ಬೇರೆ ಏನೋ ಲಕ್ಷ್ಮಿಗೇನೋ ಮನೆ ಫೋನ್ ಮಾಡಿದಂತೆ, ಯಾಕೋ ಫೋನೇ ಎತ್ತಲಿವಂತೆ. ಅದಕ್ಕೆ ನೆನ್ನೆ ದಿವಸ ಎಲ್ಲ ಫೋನ್ ಮಾಡ್ತಿದ್ದೋ. ನಾಳೆಕೋ ಯಾವಾಗನ ಬರ್ತೀನಿ ಕಣವ ಊರಿಗೆ, ನಾನು ನಮ್ಮ ಮನೇಲಿ ಇಬ್ಬರು ಬರ್ತೀವಿ ಅಂತ ಅಂದ್ರವ. ಅದು ಏನು ಕತೆಯೋ ಏನೋ ಗೊತ್ತಿಲ್ಲ ಹಂಗಂತ ಹೇಳಿರು. ಓ ಲಕ್ಷ್ಮಿ ಬರ್ತಾಳಂತಂದ್ರೆ ಓ ನಮ್ಮ ಮನೆಗೂ ಬರೋಕೆ ಹೇಳು. ಅಲ್ಲಿಗೆ ಬಂದರೆ ಆಯ್ತು ಕಣ್ ತಗೋ, ಬದ್ದೇ ಇರ್ತಾರೆ, ಬರ್ತಾರೆ ಇಲ್ಗುವ. ಅದೇನೋ ಕಾಣೆ ಕಣವ, ಯಾಕೋ ಒಬ್ಬ ಇಬ್ಬರು ಬರ್ತೀನಿ ಅಂದರು, ಏನು ಎತ್ತ ಅಂತ ಗೊತ್ತಾಯ್ತಾ ಇಲ್ಲ. ಬಂದು ಭಾರಿ ದಿನ ಆಗಿತ್ತಲ್ಲ, ಅದಕ್ಕೆ ಬರ್ತಾರ ಅಷ್ಟೇ, ಇನ್ನೇನು ಇಲ್ಲ ಕಂತವ್. ಅಂದಂಗೆ ಮಗ, ಆ ಹುಡುಗಿ ಹೆಂಗಿತ್ತೆ? ನಿಂಗೆ ಒಪ್ಪಿಗೆ ಆಯ್ತಾ? ಹೆಂಗೆ ಅನ್ಸಿದ್ದು? ಹುಡುಗಿ ಏನೋ ಪರವಾಗಿಲ್ಲ ಕಣಕ, ಸುಮಾರಾಗದೆ. ಆದರೆ ನಮ್ಮ ಶಿವು ಒಂದು ಕತೆ ಓದಿರೋಳು, ಓದಿರೋ ಬರ್ದಿರೋವು ದಿಮಾಕ್ ಮಾಡ್ತಾವೆ ಕಣಕ ಈಗಿನ ಕಾಲದವು. ನೋಡು ಹೆಂಗೆ ಮಾಡೋದು ಅಂತ. ಏನೇ ಹಿಂಗಂತಿ ಮಗ, ಹಂಗಾರೆ ಅವಳು ಸರಿ ಹೋಗಲ್ಲ ಅಂತೀಯ? ಹಂಗಲ್ಲ ಕಣಕ, ಸರಿ ಹೋಗಲ್ಲ ಅಂತ ಅಲ್ಲ, ಏನೋ ಒಂದು ಸುಮಾರು ಓದ್ಕೊಂಡಿದ್ರೆ ಸಾಕು ನಮ್ಮ ಶಿವುಗೆ. ನಮ್ಮ ಶಿವು ಏನು ಓದಿಲ್ಲ ಅಲ್ವಾ, ಅದಕ್ಕೆ ಹೆಂಗಿರ್ತಾರೋ ಏನೋ ಹುಡುಗಿಯರು ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಆ ಮೊದಲನೇ ಹುಡುಗಿ ಬಂದಿತ್ತು ನೋಡು, ಅದು ಸಿ ಪರವಾಗಿಲ್ಲ ಅನಿಸ್ತು ನನಗೆ. ನಿಂಗೇನು ಅನಿಸ್ತದೆ? ಹ್ಞೂ, ಹುಡುಗಿ ಹೊಸಿ ದಪ್ಪ ಪರವಾಗಿಲ್ಲ ಕಣ್ತವ, ಆ ಹುಡುಗಿನೂ ಚೆನ್ನಾಗಿತ್ತು. ಆದರೆ ಅವರು ಈ ಹುಡುಗಿ ತೋರ್ಸಾರಲ್ಲ, ಈಗ ನಾವು ಆ ಹುಡುಗಿ ಕೊಡಿ ಅಂತ ಹೇಳಕ್ಕಾಗ್ತದೆ? ಬೇಡ ಬಿಡ ತಗಿ, ನೋಡಂಕಂತ. ಹ್ಞೂ ಅಕ್ಕ ಏನೋ ಹೇಳೋಣ ಅನ್ಕಂಡೆ, ಆವತ್ತಿಂದ ಹೇಳ್ಬೇಕು ಹೇಳ್ಬೇಕು ಅನ್ಕತಿದ್ದೆ, ನೀನು ಏನು ಅನ್ಕತಿ ಏನೋ ಅಂತ ಹೇಳಲಿಲ್ಲ ಅಷ್ಟೇ. ಒಳ್ಳೆ ಮಗದು ಏನು ಅಂತ ನನ್ನ ಹತ್ರ ಏನು ಮುಚ್ಚಿಕೊಂಡು ನೀನು ಹೇಳು. ಅದು ಏನಿಲ್ಲ, ನಮ್ಮ ಅಮ್ಮಳಲ್ಲ, ಅವಳು ಕೊಟ್ಟು ಮದುವೆ ಮಾಡಿದ್ರೆ ಹಿಂಗೆ ಎಲ್ಲದಕ್ಕೂ ಹೊಂದ್ಕೊಳ್ಳೋಳು. ಅದೇ ನನ್ನ ಮೊದಲನೇ ಮಗಳು ಮಗಳು ಮದುವೆಗೂ ಬಂದಿತ್ತು ನೋಡು, ಮೂಲ್ಯ ಅಂತ ಅವಳ ಹೆಸರು. ನೀನು ಮಾತಾಡ್ಸಿದ್ದಿ ನೋಡಿದ್ದಿ ಅಲ್ವಾ? ಆ ಹುಡುಗಿ ಭಾರಿ ಒಳ್ಳೆಯವಳು ನನ್ನ ಮೊಮ್ಮಗಳು. ನೋಡೆ ಅವಳು ಸೊರೋತಾಳ ಹೆಂಗೆ ಅಂತ ನಿಂಗೇನು ಅನಿಸ್ತದೆ? ಅಲ್ಲ ಕಣೆ ಮಗ, ಆವತ್ತಿಂದ ಹೇಳಕ್ಕೈತಿರ್ಲಿವ, ಇವಾಗ ಹೇಳ್ತಾ ಇದ್ದಿಲ್ಲ? ಏ ಹೋಗು ದಾಟ್ ಮುಂಡಲ್ ನೀನು. ಅಲ್ಲ ಆವತ್ತಿಂದ ಹೇಳೋದ್ಬಿಟ್ಟು ಈಗ ಹೇಳ್ತಾಳೆ ಏನು ನೋಡ್ಕೊಂಬಂದ್ಮೇಕೆ. ನಮ್ಗೆ ಹೆಂಗೆ ಗೊತ್ತಿತ್ತ ಈ ವಿಷಯ ಹೇಳು? ನೀನು ಅವತ್ತೇ ಹೇಳಿದ್ರೆ ಹೆಂಗೋ ಹೊಸಿ ಇದು ಮಾಡ್ಬೋದಿತ್ತು. ಎಲ್ಲ ಮುಚ್ಚಿಕಂತೆ ಕಳೆ ನೀನು. ಏ ಹೇಳ್ಬೇಕು ಅಂತಲೇ ಇದ್ದೆ ಕಣ್ಯಾಕ, ಆದರೆ ಈ ಯಜಮಾನ್ರು ಏನು ಅನ್ಕೋತಾರೋ ಏನೋ ಅಂತ ನಾನು ಸುಮ್ಮನಾಗ್ಬಿಟ್ಟೆ. ಅವ್ರ ಹತ್ರನೂ ಏನೂ ಈ ವಿಷಯ ಮಾತಾಡಿಲ್ಲ ನನ್ನ ಮಗಳ ಹತ್ರ. ನಾನು ಸುಮ್ಮನೆ ನಿಂಗೆ ಹಿಂಗೆ ಕಿವಿಗೆ ಹಾಕ್ತಿರೋದು ಅಷ್ಟೇ. ನಮ್ಮ ಅಮ್ಮಗೆ ಎಲ್ಲರನ್ನೂ ಚೆನ್ನಾಗಿ ಭಾವಿಸ್ತಾಳೆ, ಹೋದವ್ರನ್ನ ಬಂದವ್ರನ್ನ ಅಂತ ಅಷ್ಟೇ ಕಣ್ಯಾಕ. ಚೆನ್ನಾಗಿ ನೋಡ್ಕೊತಾಳೆ ನಿಮ್ಮನ್ನೆಲ್ಲನೂ ವಯಸ್ಸಾದ ಕಾಲಕ್ಕೆ ಅಂತ ಇವಾಗ ಒಂದು ಮನ್ಸಿಗೆ ಬಂತು, ಯಾಕೆ ಮುಚ್ಚಿಕೊಂಡು ಅಂತ ಹೇಳ್ಬಿಟ್ಟೆ.
ಇವಾಗೇನು ಅವಳೇ ಮಾಡ್ಕೋಬೇಕು ಅಂತ ಇಲ್ಲ. ಹ್ಮ್, ನೋಡು, ಇನ್ನು ಒಂದು ಎರಡು ಮೂರು ಕಡೆ ನೋಡ್ರಿ, ಆಮ್ಯಾಗ ಬೇಕಾದ್ರೆ ಮೂರನೇ ಕೇಳೋಣ. ಏ ಹೋಗಿ ಆಗದಳೆ, ಮೊದಲೇ ಬೊಗಳದ್ಬಿಟ್ಟು ಇವಾಗ ಹೇಳ್ತಾಳೆ. ಇವಾಗೇನು ಆ ಹೆಣ್ಣು ನಂಗೂ ಇಷ್ಟ ಆಗಲಿಲ್ಲ. ಅಯ್ಯೋ ಯಾಕೋ ಒಪ್ ಒಪ್ಪಿಗೆ ಆಗಿಲ್ಲ ಕಣವ ನನಗೆ. ನಿಂಗೆ ಒಪ್ಪಿಗೆ ಆಯ್ತಾ? ನಮ್ಮ ಮನೆ ಅಪ್ಪಂಗೆ ಇಡ್ಸಿಲ್ಲ, ಇಡ್ಸಿದಿದ್ರೆ ಹೇಳ್ಬಿಟ್ಟಿದ್ದೆ ಹೇಳ್ಬಿಟ್ಟಿರೋನು ಅಲ್ಲಿಯೇ. ಆಯಿತು ಮದುವೆ ಮಾಡ್ಕೊತೀವಿ ಅಂತ. ಅವನಿಗೂ ಇಡ್ಸ ಇಡ್ಸಂಗೆ ಕಾಣ್ತಾ ಇಲ್ಲ. ಸುಮ್ಮನೆ ನಿನ್ನ ಮಗಳು ಮನೆಗೆ ಒಬ್ಬರ ನಡಿ, ಒಂದು ಒಳ್ಳೆ ದಿನ ನೋಡ್ಕೊಂಡು ಮಾ ಮುಂಚೆಗೆ ಹೇಳಿರೋ ಅವಳಿಗೂ ಆಯ್ತಾ? ಅಕ್ಕ, ನಾನು ಸುಮ್ಮನೆ ಹಂಗೆ ಹೇಳಿದ್ದಷ್ಟೇ. ಇವಾಗ ಶಿವು ಎಲ್ಲರೂ ಒಪ್ಕೋತಾರೆ ಹೇಳು. ಮುಚ್ಚನೆ ಬಾಯಿ ಅವಳೆ ಅವಳು. ನಿನ್ನ ಮೊಮ್ಮಗಳನ್ನ ನನ್ನ ಮನೆಗೆ ತಂದ್ಕೊಳಕ್ಕೆ ನಂಗೆ ಭಾರಿ ಇಷ್ಟ. ನಂಗೆ ನೀನು ಹೇಳಿದ ತಕ್ಷಣವೇ ನನಗೆ ಒಂಥರ ಇಷ್ಟ ಆಗೋಯ್ತು. ಹ್ಞೂ, ಇವಾಗ ಸುಮ್ಮನೆ ನಿನ್ನ ಮಗಳು ಮನೆಗೆ ಹೋಗಿ ಮಾತಾಡ್ಕೊಂಬರೋಣ. ಇದನ್ನೇ ಸರಸ್ವತಿಗೆ ಹೇಳ್ಬಿಟ್ಟು ಏಳ್ಸನಿರು, ನಮ್ಮ ಮನೆ ಅಪ್ಪಂಗೆ ಹೇಳ್ಸ್ತೀನಿ. ಅವನು ಇನ್ನೇ ನಾನು ಹೇಳಿದ್ಮ್ಯಾಕೇನು ಒಪ್ಕೊಂಡೇ ಇರಲ್ಲ, ಒಪ್ಕೊತಾನೆ. ಒಂದು ದಿವಸ ಹೋಗಿ ಮಾತಾಡ್ಕೊಂಡು ಬರೋಣ, ಏನಂತೀಯ? ಹ್ಞೂ ಆಯಿತು ಕನ್ಯಾಕಯ್ಯ, ಹಂಗೆ ಮಾಡೋಣ ಬಿಡು. ಹ್ಞೂ, ನಂಗೂ ನಮ್ಮ ನಮ್ಮ ಶಿವಗೂ ಅಮೂಲ್ಯಂಗೂ ಕೊಟ್ಟು ಮದುವೆ ಮಾಡಿದ್ರೆ ಭಾರಿ ಚೆನ್ನಾಗಿರ್ತದೆ ಅನಿಸ್ತು. ಆದರೆ ಹೊಸಿ ಚಿಕ್ಕೋಳಾಯ್ತಾಳೆ ಕನ್ಯಾಕ. ಎಂಥದ್ದು ಚಿಕ್ಕೋಳಾಗಲ್ಲ, ಇನ್ನೇನೊಂದು ಏಳು ವರ್ಷ ಚಿಕ್ಕೋಳಾತಾಳೇನೋ ಅಷ್ಟೇ, ಏನಾಗಲ್ಲಕಂತ. ಹ್ಞೂ, ಯಾಕೆ ನಮ್ಮ ನಮ್ಮ ಕಾಲದಲ್ಲೆಲ್ಲ ಹದಿನೈದು ವರ್ಷಕ್ಕೆಲ್ಲ ಚಿಕ್ಕೋನೆ ತಗೊಂಬಂದು ಮದುವೆ ಮಾಡ್ತಾ ಇರ್ಲಿವ ಇವನು ಆಗಲೇ. ಮಾತಾಡ್ಕೊಂಡು ಮಾತಾ ಮಾತಾಡೋ ನಡಿ ಒಂದು ದಿವಸ. ಯಾಕುವೆ ನನಗೂ ಯಾಕೋ ಭಾರಿ ಇಷ್ಟ ಆಗೋಯ್ತು ಹೆಣ್ಣು. ಯಜಮಾನ್ರೆ ಬರ್ರಿ ಬರ್ರಿ.
ಹ್ಞೂ ಹ್ಞೂ ಏನ್ರವ ಏನೋ ಮಾತಾಡ್ಕೊಂಡು ಕೂತಿದ್ದೀರಾ ಅಕ್ಕಂಗಿದ್ದೀರು? ಮಾತಾಡಿ ಮಾತಾಡಿ, ಹೋಯ್ತೀನಿ ನಾನು ಹೊರ ಕಡೆಗೆ.
ಏ ಮಗ ನಿಂತ್ಕೊಂತ ಹೇಳು ಒಂದು ನಿಮಿಷ. ಆಗಲೇ ನೀನೋ ಮಾತಾಡ್ದಲೆ ಅದನ್ನ ಹೇಳು. ಏ ಯಾಕೆ ಸುಮ್ಮನಿರು ನೀವು, ನೋಡೋಣ ಇನ್ನ, ಈಗಲೇನು ಬೇಡ ಬೇಡ ಸುಮ್ಮನಿರು. ಆ ಹೆಣ್ಣು ನಂಗೆ ಯಾಕೋ ಒಪ್ಪಿಗೆ ಆಗಲಿಲ್ಲ. ನಿನ್ನ ಮೊಮ್ಮಗಳನ್ನೇ ಕೇಳೋಣ ಅಂತ ಹೇಳ್ದೆ.
ಏನ್ ಮಾತಾಡ್ತಾ ಇದ್ದೀರಾ ನೀವು? ನಂಗೆ ಏನೋ ಅರ್ಥ ಐತಿಲ್ಲ. ಏನವ ಅದು ಹೇಳ್ತಾರೆ ನಿಮ್ಮ ಅಕ್ಕ?
ಏನಿಲ್ಲ, ನಂಗೆ ಯಾಕೋ ಆ ಹೆಣ್ಣು ಒಪ್ಪಿಗೆ ಆಗಲಿಲ್ಲ, ಬೇರೆ ಕಡೆ ನೋಡೋಣ ಅಂತ ನಾನು ಅನ್ಕೋತಾ ಇದ್ದೆ. ಅಷ್ಟಲ್ಲಿ ಇವಳು ಇವಳು ದೊಡ್ಡ ಮಗಳಲ್ಲ, ಅವಳು ದೊಡ್ಡ ಮಗಳು ಮಗಳು ಅಮ್ಮು ಅಂತ ಅವತ್ತು ಬಂದಿರ್ಲಿವ ಹುಡುಗಿ, ಆ ಹುಡುಗಿನೇ ಮಾಡ್ಕೊಳೋಣ ಅಂತ ನಾವು ಮಾತಾಡ್ತಾ ಇದ್ದೋ. ನೀನೇನಂತೀಯ?
ಏ ಹ್ಞೂ ಸರಿ ಆಯ್ತು ಕಣಮಿ, ನೀನು ಹಂಗೆ ಹೇಳ್ತೀವಿ ಹಂಗೆ, ನೀನು ಹಂಗೆ ಹೇಳ್ತೀವಿ ಹಂಗೆ ಮಾಡೋಣ. ಮತ್ತೀಗ ನಂಗೂ ಯಾಕೋ ಹೆಣ್ಣು ಒಪ್ಪಿಗೆ ಆಗಿಲ್ಲ, ಯಾಕೋ ಸಿಕ್ಕಾಪಟ್ಟೆ ಓದ್ಕೊಂಡದೆ, ಆಮೇಲೆ ನಮ್ಮ ಶಿವು ಓದ್ಕೋತದೋ ಇಲ್ವೋ ಯಾರಿಗೆ ಗೊತ್ತು. ಬೇಡ ಕಣ್ಬಿಟ್ಟಾಕು. ಚಿಕ್ಕರಗಮ್ಮ, ನಿನ್ನ ಮಾ ನಿನ್ನ ಮೊಮ್ಮಗಳಿಗೆ ಎಷ್ಟು ವರ್ಷ?
ಹ್ಞೂ, ಆ ಹುಡುಗು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ನಡೀತಾ ಇರಬೇಕು ಕಣ ಯಜಮಾನ್ರೆ. ಇವಾಗ ಫೈನಲ್ ಇಯರು ಇಂಜಿನಿಯರಿಂಗ್ ಅಲ್ವೇ, ಇಪ್ಪತ್ತ ಮೂರ ಇಪ್ಪತ್ತೆರಡು ನಡೀತಾ ಇದೆ. ಬುಡ್ನೆ ಮಗ, ಇನ್ನೇನು ಮಾಡ್ಕೊಂಡ್ರಾಯ್ತು. ಅವು ಹೆಣ್ಣು ಒಳ್ಳೆ ಹುಡುಗಿ, ನಾನು ನೋಡಿನಲ್ಲ ಬತ್ತು, ಒಳ್ಳೆ ಹುಡುಗಿನೇ ಮಾಡ್ಕೊಳಂಬಿಡು. ನೀ ನಿನ್ನ ಮಗಳಿಗೆ ಒಂದ್ಸರಿ ಫೋನ್ ಮಾಡಿ ಹೇಳಿರು ಎಲ್ಲನೂ. ಯಾವತ್ತನ ಹೋಗ್ಬಿಟ್ಟು ಹೆಣ್ಣು ನೋಡ್ಕೊಳ ಹೆಣ್ಣು ನೋಡ್ಕೊಂಬರ ಶಾಸ್ತ್ರ ಮಾಡ್ಕೊಳ್ಳೋಣ. ನೋಡು, ಮೊದಲು ನಿನ್ನ ಮಗಳು ಏನು ಹೇಳ್ತಾಳೆ ಕೇಳ್ಕೊ, ಆಮೇಕೆ ಮಾತಾಡು, ಸರಿಯಾ? ಹ್ಞೂ ಸರಿ ಕಣ್ಯಕ್ಕ, ಆಯ್ತು, ನೀನು ಹೆಂಗೆ ಹೇಳ್ತಾ ಹಂಗೆ ಮಾಡಂಕಂತ.
ಸರಿ ಮತ್ತೆ ಆಯ್ತು, ಇನ್ನೇನು ಆ ಎಣ್ಣೆ ನೋಡ್ಕೊಂಬಂದ್ರೆ ಆಯ್ತು ಬಿಡಿ. ಹ್ಞೂ ನಂಗೂ ಯಾಕೋ ಈ ಹೆಣ್ಣು ಒಪ್ಪಿಗೆ ಆಗಿಲ್ಲ, ಸುಮ್ಮನೆ ಹೋಗಿ ನೋಡ್ಕೊಂಬಂದಿದ್ದಾಯ್ತು. ಅವ್ರಿಗೂ ನಾನು ಏನಾರ ಒಂದು ಕಾರಣ ಹೇಳ್ಬಿಡ್ತೀನಿ, ಆ, ಯಾಕೋ ಈ ಒಪ್ಪಿಗೆ ಆಗಿ ಏನಾರ ಒಂದು ಹೇಳ್ಕೊತೀನಿ, ನೀವೇನು ತಲೆಕೆಡ್ಸ್ಕೊಬೇಡಿ. ಅದೇನು ಮುಂದಿಂದ ನೀವೇ ನೋಡ್ಕೊಳ್ಳಿ ಆಯ್ತಾ. ಅದು ಯಾವಾಗ ಹೋಗಿ ಬರೋದು ಏನು ಅಂತ ಆ, ಸ್ವಾಮಿ ಜೊತೆ ಕೇಳ್ಕೊಬತ್ತೀನಿ. ಒಳ್ಳೆ ದಿನವೇ ಹೋಗಿ ಒಂದ್ ದಿವಸ ನೋಡ್ಕೊಂಬರೋಣ. ಏನಂತ ಚಿಕ್ಕಮ್ಮ, ಒಪ್ಪಿಗೆ ನಿನ್ಗೆ ನಿಮ್ಮ ಮೊಮ್ಮಗಳು ಕೊಡಕ್ಕೆ?
ಅಯ್ಯೋ ಯಜಮಾನ್ರೆ, ಏನು ಇಂಥ ಮಾತು ಕೇಳ್ಬಿಟ್ರಿ ಅಂದ್ಬಿಟ್ರಿ ನೀವು? ನಾವು ಪುಣ್ಯ ಮಾಡಿದಕ್ಕಂತ ಆಗಲಿ ನಿಮ್ಮ ಮನೆಗೆ ನಮ್ಮ ಎಣ್ಣೆ ಕೊಡೋಕ್ಕೆ ಅಂಥದ್ರಲ್ಲಿ ನೀವು ನನ್ನ ಒಪ್ಪಿಗೆ ಆಯ್ತಾ ಅಂತ ಕೇಳ್ತಿರಲ್ಲ ಯಜಮಾನ್ರೆ. ನನ್ಗಂತೂ ಭಾರಿ ಇಷ್ಟ ಶಿವುಗೆ ನನ್ನ ಮೊಮ್ಮಗಳು ಕೊಡೋಕ್ಕೆ. ಹೆಂಗೋ ಗೊತ್ತಿರೋರೇ ಅಲ್ವೇ, ಚೆನ್ನಾಗಿ ನೋಡ್ಕೊಂಡು ಹೊಂದ್ಕೊಂಡು ಹೋಯ್ತಾರೆ ಅಂತ ಅಷ್ಟೇ, ಇನ್ನೇನು ಇಲ್ಲ ಕಣ ಯಜಮಾನ್ರೆ. ಅದಕ್ಕೆ ಹೇಳ್ದೆ ಅಷ್ಟೇ, ಇನ್ನೇನು ಇಲ್ಲ. ನೀವೇನು ತಪ್ಪು ತಿಳ್ಕೊಬಿಡಿ. ಆಮೇಲೆ ಎಂತ ತಪ್ಪು ತಿಳ್ಕೊಂತಾರೆ ಹೋಗ್ನೆ ಸುಮ್ಮನೆ ನೀನು ಏನೇನೋ ಮಾತಾಡಬೇಡ. ತಪ್ಪು ತಿಳ್ಕೊಳ್ಳೋದೇನಿಲ್ಲ, ಒಳ್ಳೆ ಎಣ್ಣೆ ತೋ ತೋರ್ಸಿರೆ ತಪ್ಪು ತಿಳ್ಕೊತ್ರೆ ಹೋಗು, ಏನಿಲ್ಲ. ನಿನ್ನ ಮಗಳಿಗೆ ಒಂದ್ಸರಿ ಫೋನ್ ಮಾಡಿ ಹೇಳು ಹಿಂಗೆ ಹಿಂಗೆ ಅಂತ, ಹೋಗಿ ನೋಡ್ಕೊಂಬಂದ್ರಾಯ್ತು ಅಷ್ಟೇ, ಆಯ್ತಾ? ಸರಿ ಕಣ್ಯಾಕ, ಆಯಿತು. ಯಾವ್ದಕ್ಕೂ ಅವಳಿಗೆ ಫೋನ್ ಮಾಡಿ ಹೇಳ್ಕೊತೀನಿ. ಇವತ್ತು ಹೆಂಗೂ ಲಕ್ಷ್ಮಿನೂ ಬತ್ತವಳಲ್ಲ, ಅವಳ ಜೊತೆ ಒಂದ್ಸರಿ ಮಾತಾಡ್ತೀನಿ, ನೋಡೋಣ ಅವಳೇನಂತಾಳೆ ಅಂತ. ಇನ್ನೇನು ಒಪ್ಕೋತಾರ್ಕಂತಗೋ, ಅವ್ರಿಗೆ ದೊಡ್ಡ ಮನೆ ಸಂಬಂಧ ಸಿಕ್ಕಿರೆ ಸುಮ್ಮನಿರ್ತಾರೆ. ಹಾಂ, ಓ ನಮ್ಮ ಅಮ್ಮನೂ ಭಾರಿ ಒಳ್ಳೆ ಹುಡುಗಿ, ಹೆಂಗೋ ಅವಳು ಈ ಮನೆಗೆ ಬಂದರೆ ಅವಳು ಸುಖವಾಗಿರ್ತಾಳೆ, ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾಳೆ ಅಷ್ಟೇ ಅಂತ ಅಷ್ಟೇ, ಇನ್ನೇನು ಇಲ್ಲ. ಹ್ಞೂ
ಸರಿ ಕಣಮ್ಮಿ ಆಯ್ತು, ಅದೇನು ನೋಡ್ಕೊಳಮಿ, ಹುಸಿ ಹೊಲ್ತಕೋಯ್ ಬರ್ತೀನಿ, ಸಿವು ಹೊಲ್ತವನೆ.
ಹ್ಞೂ ಆಯಿತು. ಟನ್ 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 ಟನ್. ಫೋನ್ ಬತ್ತಾದ್ಮೇಲೆ ನಿಮಗೆ ನಿಂದೆಯೇ? ಅಯ್ಯೋ ನಂದೆಯೇ? ಅಯ್ಯೋ ನಾನು ಎಲ್ಲೋ ಕೇಳಿಸ್ತಾ ಇದೆ ಅನ್ಕೋತಾ ಇದ್ದೀನಿ ಹೋಗತ್ತಾಗೆ. ಓ ಲಕ್ಷ್ಮಿ ಫೋನ್ ಮಾಡಿರ್ಬೇಕು, ಇವತ್ತು ಬರ್ತೀನಿ ಅಂತ ಹೇಳಿದ್ಲಲ್ಲ, ಬಂದ್ಲೇನೋ ಕಣ್ಣೆ ಕೈ ಮಂತಕ್ಕೆ. ನಾನು ಇನ್ನು ವಾ ಅಂತೀನಿ, ಬಾ ನೀನು ವಾ ಬರೀವಂತೆ. ಆಮೇಕಿಂದ ಬತ್ತೀನಿ ಹೋಗ್ ನಿಮಗ, ಆಮೇಕಿಂದ ಬತ್ತೀನಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಸರಸ್ವತಿ ಏನು ಮಾಡ್ತಾಳೆ ನೋಡ್ಕೊಂಡು ಇಬ್ರು ಬತ್ತಿ ಹೋಗು. ಹ್ಞೂ ಸರಿನಾಕ ಆಯಿತು, ನಾನು ಹೋಗಿರ್ತೀನಿ, ಬನ್ನಿ ಇಬ್ರು. ಹಲೋ ಅವ್ವ ಕೇಳಿಸ್ತದೆ? ಅವ್ವ ಮಂತವಿದೀವವ್ವ, ಬಾ ಬೇಗ. ಕಳವ ಕೇಳಿಸ್ತದೆ, ಬಂದೆ ಬಂದೆ ಇರು, ಐದು ನಿಮಿಷ ಬಂದೆ. ಇಲ್ಲಿ ಯಜಮಾನ್ರು ಮಾತಾವಿದ್ದೆ, ಬರ್ತಾ ಇದ್ದೀನಿ ಇರು, ಅಲ್ಲೇ ಇರು. ಹೊಳಿಯಂದ್ರು ಬಂದವ್ರೆ? ಹ್ಞೂನವ ಅವರು ಬಂದವ್ರೆ, ಬಾ ಬೇಗ. ಸರಿನವ ಆಯ್ತು ಬಂದೆ. ಅಕ್ಕಯ್ಯ ಬಂದ್ಬಿಡು ಆಮೇಕಿಂದ, ಬರ್ದೇ ಇದೀಯ ಆಮೇಲೆ ಮಂತಕ್ ಬಾ. ಏ ಬತ್ತೀನಿ ಹೋಗಿ, ಲಕ್ಷ್ಮಿನ ನಮ್ಮ ಮಂತಕ್ಕೂ ಕರ್ಕೊ ಬರ್ಬೇಕು ಅಂತೀರಿ. ನಾನು ನಾನು ಬಂದಾಗಿಂದ ಈ ಮನೆಗೆ ಬಂದಿಲ್ಲ ಅವಳು, ಕರ್ಕೊ ಬರ್ಬೇಕು ಅವಳು. ಬತ್ತೀನಿ ಹೋಗು ಸರಸ್ವತಿ ಕರ್ಕೊಂಡು. ಸರಿನಾಕ ಆಯಿತು.
ಕರ್ಮಕ್ಕೆ ನಂಗಂತುವೆ ಈ ಹಾಳ್ ಮನೆ ಕಸವ ಗುಡ್ಸಿ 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 ಬೆನ್ ಬಿದ್ದೋಗಂಗಾಗದೆ. ಇನ್ನೇನ್ ಮತ್ತೆ ಕಸ ಅಂಟ್ಕಂದೆಯ ಊರಾಗಿರೋ ನಾಯಿಗಳೆಲ್ಲ ನಮ್ಮ ಅಂತವೇ ಬಂದು ಸತ್ರೆ ಇನ್ನೇನಾಯ್ತದೆ? ಹ್ಮ್ ಕಸನೂ ಬರ್ತದೆ, ಎಲ್ಲನೂ ಬರ್ತದೆ. ಹ್ಮ್ ಮನೆ ಮೊದ್ಲು ಎಂತ ಚೆನ್ನಾಗಿತ್ತು, ಇವಾಗ ಛತ್ರ ಛತ್ರ ಊರ್ ಛತ್ರ ಆಗ್ಬಿಟ್ಟದೆ, ಊರ್ ದೇವಸ್ಥಾನ ಆಗ್ಬಿಟ್ಟದೆ. ಊರಾಗಿರೋರೆಲ್ಲ ಬಂದು ಬಂದು ಹೋಗ್ಬೋದು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಹಾ ನನ್ ಮನೆ ಎಂತ ಚೆನ್ನಾಗಿ ಮಡಿಕೊಂಡಿದೆ, ಊರ್ ನಾಯಿಗಳೆಲ್ಲ ಬಂದು ಸಾಯ್ತವಿಲ್ಲಯ್ಯ. ಹಾ ಕರ್ಮಕ್ಕೆ ನಮಗೆ ಯಾವಾಗ ನೆಮ್ಮದಿ ಸಿಗ್ತದೋ. ದೇವ, ಹೊಟ್ಟಿ ಬಾಕ್ಲಾಗಿರೋ ಕಸ ನೋಡು ಹೆಂಗ್ ಬಿದ್ದದೆ ಅಂತ. ಯಾವಳ ಬತ್ತಾಳೋ ಕಾಣ ಇಲ್ಲಿ ಗುಡ್ಸಕ್ಕೆ. ಹಾ ಮನೆಗೆ ಉಂಡ್ಕೊಂಡ್ ತಿನ್ಕೊಂಡಿದ್ದೆ ಸಾಕಾಗಲ್ದು, ಮನೆ ಕೆಲಸ ಮಾಡ್ಬೇಕು, ಜ್ಞಾನ ಇರ್ಬೇಕು. ಮ ನಮ್ಮನೆ ಅಂತ ಕ- ಬ- ಎಲ್ಲರೂ ಬಂದು ಬಂದು ತಿಂದ್ ತಿಂದು ಹೋಗೋದಲ್ಲೇ, ಕೆಲಸ ಬದುಕು ಮಾಡ್ಬೇಕು, ಜ್ಞಾನ ಇಲ್ಲ ಬಾ. ಹ್ಮ್ ಏಯ್ ಚಂದ್ರಿ, ಏನ್ ಮಾತಾಡ್ತಾ ಇರೋದು ನೀನು? ಹಾ ಬಂದಾಗಿಂದ ನಾನು ನೋಡ್ತಾನೆ ಇದ್ದೀನಿ, ಯಾಕೋ ಇದು ಜಾಸ್ತಿ ಆಗ್ಬಿಟ್ಟದಲ್ಲ ನೀನು. ಏನೇ ನಿಮ್ಮ ಅಪ್ಪನ ಮನೆಗೆ ಬಂದಿದ್ದೀನ ನಾನು? ನಂಗೆ ಅಣ್ಣನ ಮನೆಗೆ ನಾನು ಬಂದಿರೋದು. ಬಾಯ ಮುಚ್ಕೊಂಡಿದ್ರೆ ಸರೋತದೆಲ್ಲನೂ. ಏನಾರ ಬಾಲ ಬಿಚ್ಚಕ್ ಬಂದ್ರೆ ಸರಿಯಾಗಿ ಇಳಿಸ್ಬಿಡ್ತೀವಿ ಮರ್ಯಾದೆಯೇ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.